ನಮ್ಮ ದೇಶದಲ್ಲಿ ಟೆಕ್ನಾಲಜಿ ಮುಂದುವರೆದಂಗೆ ಕಳ್ಳರು ಕೂಡ ಬಹಳ ಮುಂದುವರಿತಾ ಇದ್ದಾರಪ್ಪ. ಕಾಲಕ್ಕೆ ತಕ್ಕಂತೆ ವೇಷ, ವೇಷಕ್ಕೆ ತಕ್ಕಂತೆ ಭಾಷೆ ಅಂತ ಬಹಳ ಅಪ್ಡೇಟ್ ಆಗೋಗಿದ್ದಾರೆ ಅಂತೀನಿ.
ದೇಶ ದ್ವಾಸೆ ಭಾಷೆ ಏನ ಇದು ಒಂದು ಅರ್ಥ ಆಗಿಲ್ಲ, ಅದೇನ್ ಬಿಡ್ಸಿ ಹೇಳ.
ಮುಂಚೆ ಎಲ್ಲ ಕಳ್ಳರು ಕಳ್ತನ ಮಾಡಕ್ಕೆ ಎಷ್ಟು ಕಸರತ್ತು ಮಾಡ್ಬೇಕಿತ್ತು, ಎಷ್ಟು ಪರಿಶ್ರಮ ಹಾಕ್ಬೇಕಿತ್ತು, ರನ್ನಿಂಗು ಜಂಪಿಂಗು ಎಲ್ಲಾದ್ರಲ್ಲೂ ಎಕ್ಸ್ಪರ್ಟ್ಸ್ ಆಗ್ಬೇಕಿತ್ತು, ಜೇಬಿ ಕತ್ರಿ ಹಾಕೋ ನೈಪುಣ್ಯತೆ ಇರಬೇಕಿತ್ತು, ಜನಜಂಗುಳಿ ಮಧ್ಯೆ ಸಿಗಾಕಳ್ದೆ ನುಣುಚ್ಕೊಳ್ಳೋ ನಿಸೀಮ ಆಗ್ಬೇಕಿತ್ತು.
ಪಿಕ್ ಪ್ಯಾಕೆಟ್ ಮಾಡೋ ಕೆಲಸ ಕೂಡ ಚಿಂತೆ ಮಾಡೇ ಮಾಡೋದು ತಾವು. ಹೌದು ಗುರೂಜಿ.
ಅಷ್ಟೆಲ್ಲ ಮಾಡಿದ್ರು ಕಡೆಗೆ ಅಪ್ಪೋರ್ಸಲ್ಲಿ ಹಣ ಸಿಕ್ಕರೆ ಸಿಕ್ತು, ಇಲ್ಲ ಅಂದ್ರೆ ಇಲ್ಲ. ಇನ್ನು ಕಳ್ತನ ಮಾಡುವಾಗ ಸಿಗಾಕಂಡ್ರೆ ಜನ ಚೆಚ್ಚಿ ಹಣ್ಣುಗಾಯಿ ನೀರ್ಗಾಯಿ ಮಾಡೋರು. ಆದ್ರೆ ಈಗ ಮೊಬೈಲ್ ಇಂಟರ್ನೆಟ್ ಬಳಕೆ ಹೆಚ್ಚಾದಂಗೆ ಹೈಟೆಕ್ ಕಳ್ಳರು ಯಾವ್ದೋ ಎಸಿ ರೂಮಲ್ಲಿ ಕೂತ್ಕೊಂಡು ಮೊಬೈಲ್ ಮೂಲಕನೇ ಲಕ್ಷ ಲಕ್ಷ ಹಣ ದೋಚ್ತಾವ್ರೆ.
ವಾಟ್ಸ್ಆಪ್ನಲ್ಲಿ ಬೆತ್ತಲೆ ವಿಡಿಯೋ ಕರೆ ಮಾಡಿದ್ದಾರೆ, ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಆನಂತರದಲ್ಲಿ ಅಶ್ಲೀಲ ವಿಡಿಯೋವನ್ನು ಕಳಿಸಿ ಬೆದರಿಸಿ 2,40,000 ರೂಪಾಯಿ ವಸೂಲಿ ಮಾಡಿದ್ದಾರೆ.
ಅಂಥ ವಕೀಲೆಯೇ ಸೈಬರ್ ಖದೀಮರ ಬಲೆಗೆ ಬಿದ್ದುಬಿಟ್ರು. ಬರೋಬ್ಬರಿ 15 ಲಕ್ಷ ಹಣವನ್ನು ಕಳೆದುಕೊಂಡಿದ್ದಾರೆ.
14 ಲಕ್ಷವನ್ನ ನಿವೃತ್ತ ನೌಕರ, LIC ನಿವೃತ್ತ ನೌಕರ ಕಳೆದುಕೊಂಡಿರುವ ಪ್ರಕರಣ ವರದಿಯಾಗಿದೆ.
ಸೊ ಇವತ್ತಿನ ವಿಡಿಯೋಲಿ ಒಂದಷ್ಟು ಆನ್ಲೈನ್ ಸ್ಕ್ಯಾಮ್ಗಳ ಬಗ್ಗೆ ಮಾತಾಡೋಣ. ಆ ಸ್ಕ್ಯಾಮ್ಗಳು ನಾಳೆ ನಿಮ್ ತನಕನೂ ಬರಬಹುದು ಅಥವಾ ಆಲ್ರೆಡಿ ಬಂದಿರಬಹುದು. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಂಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ.
ಓಕೆ.
ಮೊದಲನೆಯದ್ದು ಈ WhatsApp nude video call scam. ಇದರಲ್ಲಿ ಸ್ಕ್ಯಾಮರ್ಸ್ ಗಳು ಅತಿ ಹೆಚ್ಚು ಟಾರ್ಗೆಟ್ ಮಾಡೋದು ಗಂಡಸರನ್ನ. ಇದ್ದಕ್ಕಿದ್ದಂಗೆ ಯಾವ್ದೋ ಒಂದು ನಂಬರ್ ಇಂದ ವಾಟ್ಸ್ಆಪ್ ವಿಡಿಯೋ ಕಾಲ್ ಬರುತ್ತೆ. ಅದನ್ನ ಪಿಕ್ ಮಾಡಿದ ಕೂಡ್ಲೆ ಆ ಕಡೆ ಒಂದು ಮಹಿಳೆ ತನ್ನ ಉಡುಪುಗಳನ್ನ ಬಿಚ್ಚಿ ನಗ್ನ ಆಗ್ತಾಳೆ. ಇದಾದ ಬಳಿಕ ಇನ್ನೊಂದು ನಂಬರ್ನಿಂದ ಆ ವ್ಯಕ್ತಿ ಆ ನಗ್ನ ಹುಡುಗಿ ಜೊತೆ ವಾಟ್ಸ್ಆಪ್ ಕಾಲ್ ನಲ್ಲಿದ್ದ ಫೋಟೋ ಹಾಗೂ ಸ್ಕ್ರೀನ್ ಶಾಟ್ಸ್ ಗಳನ್ನ ಕಳಿಸಿ ಇದನ್ನೆಲ್ಲ ತನ್ನ ಸ್ನೇಹಿತರಿಗೆ ಫ್ಯಾಮಿಲಿಗೆ ಕಳಿಸ್ಬಿಡ್ತೀವಿ ಅಂತ ಬ್ಲಾಕ್ ಮೇಲ್ ಮಾಡ್ತಾರೆ.
ಹಂಗಂತೀಯ?
ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಆತನ ಮಾನ ಕಳಿತೀವಿ ಅಂತ ಭಯ ಹುಟ್ಟಿಸ್ತಾರೆ. ಮಾನ ಮರ್ಯಾದೆಗೆ ಅಂಜೋ ಜನ ಸಮಾಜದಲ್ಲಿ ತಾವು ಸಂಪಾದಿಸಿರೋ ಗೌರವ ಮರ್ಯಾದೆ ಹಾಳಾಗುತ್ತೆ, ಎಲ್ಲಿ ತಮ್ಮ ದಾಂಪತ್ಯ ಜೀವನ ನುಚ್ಚುನೂರಾಗುತ್ತೆ, ಎಲ್ಲಿ ಜನ ತಮ್ಮನ್ನ ಕೀಳಾಗಿ ನೋಡ್ಬಿಡ್ತಾರೆ ಅನ್ನೋ ಭಯದಲ್ಲಿ ಅವ್ರು ಕೇಳ್ದಷ್ಟು ಹಣನ ಕೊಟ್ಟು ಇದನ್ನ ಮುಚ್ಚಾಕೋಕೆ ಟ್ರೈ ಮಾಡ್ತಾರೆ. ಯಾವಾಗ ಈ ಸ್ಕ್ಯಾಮರ್ಸ್ಗೆ ಇವರು ಹೆದ್ರಿದ್ದಾರೆ ಅಂತ ಗೊತ್ತಾಗುತ್ತೋ ಹಂಚ್ಕೊಂಡವ್ರ ಮೇಲೆ ಹಲ್ಲಿ ಅಲ್ಲ ಅನಾಕೊಂಡನೇ ಬಿಸಾಕಿದ್ರು ಅಂದಂಗೆ ಇನ್ನಷ್ಟು ಭಯ ಹುಟ್ಟಿಸಿ ಬೇಕಾಬಿಟ್ಟಿ ಹಣ ವಸೂಲಿ ಮಾಡ್ತಾರೆ.
ಅಯ್ಯೋ, ಏನ್ ಜನಗಳೇನೋ.
ಕೋವಿಡ್ ಸಮಯದಲ್ಲಿ ಶುರುವಾದ ಈ ಸ್ಕ್ಯಾಮು ಈಗಲೂ ಪ್ರತಿನಿತ್ಯ ನಡೀತಾನೇ ಇದೆ. ದೆಹಲಿಯ ವಯಸ್ಕರ ವ್ಯಕ್ತಿಯೊಬ್ರು ಈ ಜಾಲದಲ್ಲಿ ಸಿಕ್ಕಿ ಬರೋಬ್ಬರಿ 12 ಲಕ್ಷದಷ್ಟು ಹಣ ಕಳ್ಕೊಂಡಿದ್ದಾರೆ. ಹೈದರಾಬಾದ್ನ 46 ವರ್ಷದ ಸರ್ಕಾರಿ ನೌಕರರೊಬ್ರು ಈ ಜಾಲಕ್ಕೆ ಸಿಕ್ಕಿ 5 ಲಕ್ಷ ಹಣ ಕಳ್ಕೊಂಡಿದ್ದಾರೆ. ಹರಿಯಾಣದ ವ್ಯಕ್ತಿಯೊಬ್ಬ 2 ಲಕ್ಷಕ್ಕೂ ಹೆಚ್ಚು ಹಣ ಕಳ್ಕೊಂಡಿದ್ದಾರೆ.
ಅಯ್ಯೋ ಮುಂಡೆ ಮಕ್ಕಳು, ನಿಮ್ಗೇನೋ ಬಂದಿತ್ತು ರೋಗ.
ಸೊ ನಿಮ್ಗೂ ಅಷ್ಟೇ, ಯಾವ್ದಾದ್ರು ಅನ್ನೋ ನಂಬರ್ಸ್ ಇಂದ ಈ ರೀತಿ ವಾಟ್ಸ್ಆಪ್ ವಿಡಿಯೋ ಕಾಲ್ಗಳು ಬಂದ್ರೆ ದಯವಿಟ್ಟು ಪಿಕ್ ಮಾಡಬೇಡಿ. ಒಂದು ವೇಳೆ ಮಿಸ್ ಆಗಿ ಪಿಕ್ ಮಾಡಿದ್ರು ಅಥವಾ ಯಾರಾದ್ರೂ ನಿಮ್ಮ ಫೋಟೋ ವಿಡಿಯೋಸ್ ಗಳನ್ನ ಡೀಪ್ ಫೇಕ್ ವಿಡಿಯೋ ಮಾಡಿ ನಿಮ್ಗೆ ಕಳಿಸಿ ಬ್ಲಾಕ್ ಮೇಲ್ ಮಾಡಿದ್ರು ಹೆದರಬೇಡಿ. ಬದಲಾಗಿ ಆ ನಂಬರ್ ಗಳನ್ನ ಬ್ಲಾಕ್ ಮಾಡಿ ಹಾಗೆ ಸೈಬರ್ ಪೊಲೀಸರಿಗೆ ದೂರ್ ನೀಡಿ. ಇನ್ನೂ ಉತ್ತಮ ಅಂದ್ರೆ ನಿಮ್ಮ ವಾಟ್ಸ್ಆಪ್ ನಲ್ಲಿ ಈ ಸೆಟ್ಟಿಂಗ್ ಅನ್ನ ಆನ್ ಮಾಡಿ.
ಏನದು?
ಆಂಡ್ರಾಯ್ಡ್ ಯೂಸರ್ಸ್ ಆದ್ರೆ ಬಲ ಮೇಲ್ಬದಿಲಿರೋ ಮೂರು ಡಾಟ್ ಅನ್ನ ಕ್ಲಿಕ್ ಮಾಡಿ, ಅಲ್ಲಿ ಸೆಟ್ಟಿಂಗ್ ಅನ್ನ ಕ್ಲಿಕ್ ಮಾಡಿ. ಐಫೋನ್ ಯೂಸರ್ಸ್ ಆದ್ರೆ ಕೆಳಗಡೆ ಬಲಬದಿಯಲ್ಲಿ ಸೆಟ್ಟಿಂಗ್ಸ್ ಅನ್ನ ಕ್ಲಿಕ್ ಮಾಡಿ. ನಂತರ ಪ್ರೈವೇಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಕಾಲ್ಸ್ ಅನ್ನೋ ಆಪ್ಷನ್ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿದಾಗ ಸೈಲೆನ್ಸ್ ಅನ್ನೋನ್ ಕಾಲರ್ಸ್ ಅನ್ನೋ ಒಂದು ಸೆಟ್ಟಿಂಗ್ ಕಾಣುತ್ತೆ. ಇದನ್ನ ಆನ್ ಮಾಡಿ. ಹೀಗ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ಗೊತ್ತಿಲ್ಲದೆ ಇರೋ ನಂಬರ್ ಇಂದ ವಾಟ್ಸ್ಆಪ್ ವಾಯ್ಸ್ ಕಾಲ್ ಆಗ್ಲಿ ಅಥವಾ ವಿಡಿಯೋ ಕಾಲ್ಸ್ ಆಗ್ಲಿ ಬಂದ್ರೆ ಅದು ನಿಮ್ಗೆ ರಿಂಗ್ ಆಗೋದಾಗ್ಲಿ ಅಥವಾ ಪಾಪ್ ಅಪ್ ಆಗೋದಾಗ್ಲಿ ಆಗೋದಿಲ್ಲ. ಬದಲಾಗಿ ನಿಮ್ಮ ವಾಟ್ಸ್ಆಪ್ ನಲ್ಲಿ ಕಾಲ್ ಹಿಸ್ಟ್ರಿನಲ್ಲಿ ಸೈಲೆಂಟ್ ಆಗಿ ಕೂತಿರುತ್ತೆ. ಇನ್ನು ಈ ಸ್ಕ್ಯಾಮ್ ಸ್ವಲ್ಪ ಹಳೇದಾಗ್ತಾ ಬಂತು. ಸೊ ಈ ಸ್ಕ್ಯಾಮರ್ಸ್ ಮುಂದುವರೆದ ಭಾಗ ಆಗಿ ಹೊಸ ಐಡಿಯಾ ಮಾಡ್ಕೊಂಡಿದ್ದಾರೆ.
ಹೌದಾ?
ಈ ರೀತಿ ಕಾಲ್ ಬರೋದು, ಮಹಿಳೆ ವಿವಸ್ತ್ರ ಆಗೋದು, ಕಾಲ್ ಕಟ್ ಆಗೋದು ಇವೆಲ್ಲವೂ ಕಾಮನ್. ಆದ್ರೆ ಇದಾದ ಬಳಿಕ ನಿಮ್ಗೆ ಯಾರೋ ನಾರ್ಮಲ್ ವ್ಯಕ್ತಿ ಕಾಲ್ ಮಾಡಿ ಬ್ಲಾಕ್ ಮೇಲ್ ಮಾಡಲ್ಲ. ಬದಲಾಗಿ crime branch officers, CID officers, CBI officers ಎಲ್ಲ ಕಾಲ್ ಮಾಡ್ತಾರೆ. ಹೌದು, ಆದ್ರೆ ಈ ಕ್ರೈಮ್ ಬ್ರಾಂಚ್, CID, CBI ಎಲ್ಲ ಫೇಕೆ.
ಅಯ್ಯೋ ಮುಂಡೆ ಮಕ್ಕಳ.
ಪೊಲೀಸ್ ಯೂನಿಫಾರ್ಮ್ ಹಾಕೊಂಡಿರೋ ವ್ಯಕ್ತಿಯೊಬ್ಬ ವಾಟ್ಸ್ಆಪ್ ವಿಡಿಯೋ ಕಾಲ್ ಮಾಡಿ ಆ ಬೆತ್ತಲಾದ ಹುಡುಗಿ ನಿಮ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಥವಾ ಆ ಹುಡುಗಿ ಮಾಡ್ತಿರೋ ದಂಧೆಯಲ್ಲಿ ನೀವು ಭಾಗಿಯಾಗಿದ್ದೀರಿ ಅನ್ನೋ ಭಯ ಹುಟ್ಟಿಸಿ ಆ ಸೆಕ್ಷನ್ ಈ ಸೆಕ್ಷನ್ ಅಂತೆಲ್ಲ ಹೇಳಿ ಕೊನೆಗೆ ಇದರಿಂದ ನಿಮ್ಮನ್ನ ಬಚಾವ್ ಮಾಡ್ತೀವಿ, ಇಷ್ಟು ಲಕ್ಷ ಹಣ ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತಾರೆ.
ಏನ್ ಕಾಲ ಬಂತಪ್ಪ ದೇವ್ರೇ.
ಯಾರೋ ಒಬ್ಬ ನಾರ್ಮಲ್ ವ್ಯಕ್ತಿ ಕರೆ ಮಾಡಿ ಬ್ಲಾಕ್ ಮೇಲ್ ಮಾಡಿದ್ರೇನೆ ಮಾನಕಂಜಿ ಲಕ್ಷಾಂತರ ರೂಪಾಯಿ ಹಣ ಕಳ್ಕೊಳ್ಳೋ ಜನ ಇನ್ನು ಪೊಲೀಸು, ಕ್ರೈಮ್ ಬ್ರಾಂಚು ಅಂತೆಲ್ಲ ಹೆದರ್ಸಿದ್ರೆ ಇನ್ ಎಷ್ಟು ಹಣ ಕೊಡಕ್ ರೆಡಿ ಇರಲ್ಲ, ನೀವೇ ಹೇಳ್ರಿ. ಒಡಿಶಾದ ಭುವನೇಶ್ವರ್ನಲ್ಲಿ BSNL engineer ಒಬ್ರು ಈ ಜಾಲದಲ್ಲಿ ಸಿಕ್ಕಿ 25 ಲಕ್ಷ ಹಣ ಕಳ್ಕೊಂಡಿದ್ದಾರೆ. ಕಡೆಗೆ ಸ್ಕ್ಯಾಮರ್ಸ್ಗಳು ಇನ್ನಷ್ಟು ಹಣ ಒತ್ತಾಯ ಮಾಡಿದಾಗ ಆ ವ್ಯಕ್ತಿ ಪೊಲೀಸ್ ಮೊರೆ ಹೋದ್ರಂತೆ.
ನೀನ್ ನೋಡ್ರ, ಅಯ್ಯೋ ಪಾಪ.
ಆಕ್ಚುಲಿ ನಮ್ಮ ಜನ ಎಲ್ಲ ರಾಜಕಾರಣಿಗಳನ್ನ ನೋಡಿ ಕಲಿಬೇಕು ಶಿವ.
ಯಾಕೆ?
ನಿಜವಾದ ರಾಸಲೀಲೆ ವಿಡಿಯೋಗಳು ಲೀಕ್ ಆದ್ರೇನೆ ಸಾರಾ ಸಗಟಾಗಿ ಅದನ್ನ ಡೀಪ್ ಫೇಕ್ ಅಂತ ಹೇಳಿ ಕೈ ತೊಳ್ಕೊಂಡ್ಬಿಡ್ತಾರೆ. ಅಂತದ್ರಲ್ಲಿ ಈ ಜನ ಯಾವ್ದೋ ಫೇಕ್ ವಿಡಿಯೋ ಕಾಲ್ಗೆ ಹೆದರ್ಕೊಂಡು ಲಕ್ಷಾಂತರ ರೂಪಾಯಿ ಹಣ ಕಳ್ಕೊಂತವ್ರಲ್ಲ.
ನಿನ್ನ ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ಲ ನನ್ನ ಕೋಣದ ಲದ್ದಿ ಇದೆಯೋ?
ಈ ಸ್ಕ್ಯಾಮ್ ನ ಇನ್ನೂ ಮುಂದುವರೆದ ಭಾಗ ಇವೆರಡಕ್ಕಿಂತ ಬಲಿಯೇ ದುಬಾರಿ. ಮನೇಲಿ ಟೀ ಕುಡ್ನಂತ ಹೆಂಡತಿ ಇದ್ರು ಇಲ್ಲ ಅದು ಹಳೇದು, ನನಗೆ ಬೆತ್ತದಂತಹ ಬೆಡಗಿನೇ ಬೇಕು ಅಂತ ಬೆತ್ತಲಾಗೋ ಅಂಕಲ್ಗಳು, ಮುದುಕ್ರೆ ಈ ಸ್ಕ್ಯಾಮ್ಗೆ ಟಾರ್ಗೆಟ್ಗಳು.
ಅರೆರೇ, ನಿಮ್ದು ಬಿದ್ದೋಯ್ತು.
ಪರವಾಗಿಲ್ಲ ಬಿಡಿ.
Chalk piece.
ಈ ಸ್ಕ್ಯಾಮಿನಿಯರು ಡೇಟಿಂಗ್ ಆಪ್ ಗಳಲ್ಲಿ ಈ ತರ ಅಂಕಲ್ಗಳಿಗೆ, ಮುದುಕರಿಗೆ ಬಲೆ ಬೀಸಿ ಪರಿಚಯ ಮಾಡ್ಕೊಂಡು ಸ್ವಲ್ಪ ದಿನಗಳ ಕಾಲ ಮೆಸೇಜ್ ಕಾಲ್ ನಲ್ಲಿ ಫ್ಲರ್ಟ್ ಮಾಡ್ತಾ ಕಡೆಗೆ ವಾಟ್ಸ್ಆಪ್ ನಲ್ಲಿ ವಿಡಿಯೋ ಕಾಲ್ ಮಾಡೋದು. ಅದೇನೋ ಬತ್ತೋದ್ ಬಾವಿಗೆ ಬಿಂದಿಗೆ ನೀರ್ ಸಿಕ್ಕರು ಸಾಕು ಅಂತಂಗೆ ಬರ್ಗೆಟ್ಟಿರೋ ಈ ಅಂಕಲ್ಗಳು ಆ ಹುಡುಗಿರು ಹೇಳಿದ್ನೆಲ್ಲ ಮಾಡ್ಕೊಂಡು ನೋಡ್ಕೊಂಡು ಮಜಾ ತಗೊಳ್ಳೋದು. ಕೊನೆಗೆ ಆ ಹುಡುಗಿರು ಈ ವಿಡಿಯೋ ಕಾಲ್ ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡೋದು. ಇದು ಕಳೆದ ತಿಂಗಳು ನಡೆದಿರೋ ಒಂದು ಘಟನೆ. ಮುಂಬೈ ಮೂಲದ 66 ವರ್ಷದ ವ್ಯಕ್ತಿಯೊಬ್ರು ಈ ಜಾಲದಲ್ಲಿ ಸಿಕ್ಕಿ ಬರೋಬ್ಬರಿ 29 ಲಕ್ಷ ಹಣ ಕಳ್ಕೊಂಡಿದ್ದಾರೆ. ಇನ್ನು ಇದೇ ರೀತಿ ಡೇಟಿಂಗ್ ಆಪ್ ನಲ್ಲಿ ಪರಿಚಯವಾದ ವ್ಯಕ್ತಿಯೊಬ್ಬನ್ನ ನಂಬಿಕೊಂಡು ಮಹಿಳೆ ಒಬ್ರು ಬರೋಬ್ಬರಿ 1 ಕೋಟಿ 30 ಲಕ್ಷ ಹಣ ಕಳ್ಕೊಂಡಿದ್ದಾರೆ.
ಯಾರು
ಇವ್ರನ್ನೆಲ್ಲ ನೋಡಿ ತುಂಬಾ ಬೇಜಾರಾಗ್ತಾ ಇದೆ.
ಯಾಕಣ?
ಅಲ್ಲ, ಇವರಿಗೆಲ್ಲ ಸ್ಕ್ಯಾಮರ್ಸ್ ಗಳಿಗೆ ಕೊಡೋಕೆ ಲಕ್ಷ ಗಟ್ಲೆ ಕೋಟಿಗಟ್ಲೆ ಹಣ ಇದೆ. ಪಾಪ ಇಲ್ಲಿ ಎಷ್ಟೋ ಜನಕ್ಕೆ ತಕೊಂಡಿರೋ ಸಾಲ ವಾಪಸ್ ಕೊಡೋಕೆ EMI ಕಟ್ಟೋಕು ದುಡ್ಡಿಲ್ವಲ್ಲ, ಅದಕ್ಕೆ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
ಇದಾದ್ಮೇಲೆ ಇತ್ತೀಚೆಗೆ ಇನ್ನೊಂದು ಹೊಸ ರೀತಿಯ ಸ್ಕ್ಯಾಮ್ ಶುರುವಾಗಿದೆ. ಡೇಟಿಂಗ್ ಆಪ್ ನಲ್ಲಿ ಈ ಹುಡುಗಿರು ದುಡ್ಡಿಟ್ಟಿರೋ ಹುಡುಗರನ್ನ ಪರಿಚಯ ಮಾಡ್ಕೊಂಡು ಗಾಳ ಹಾಕಿ ಎಲ್ಲಾದ್ರೂ ಒಳ್ಳೆ ಕಡೆ ಡಿನ್ನರ್ಗೆ ಭೇಟಿ ಮಾಡೋಣ ಅಂತ ಕರೆದು ರೆಸ್ಟೋರೆಂಟ್ ನಲ್ಲಿ ಆ ಐಟಮ್ ಈ ಐಟಮ್ ಅಂತ ಆರ್ಡರ್ ಮಾಡಿ ತಿಂದು ಕುಡ್ದು ಆ ಹುಡುಗಿ ಕೊನೆಗೆ ಫೋನ್ ಕಾಲ್ ಬರ್ತಿದೆ ಅಥವಾ ವಾಶ್ರೂಮ್ಗೆ ಹೋಗ್ ಬರ್ತೀನಿ ಅಂತ ಹೇಳಿ ಎಸ್ಕೇಪ್ ಆಗೋಗ್ತಾಳೆ. ಕಡೆಗೆ ಬಿಲ್ ನೋಡಿದ್ರೆ 30,000, 40,000, 60,000 ಬಂದಿರುತ್ತೆ. ತಿಂದಿರೋದು ಕುಡ್ದಿರೋದು ನಾಲ್ಕೇ ನಾಲ್ಕು ಐಟಮ್ಗೆ ಇಷ್ಟೊಂದ್ ಬಿಲ್ ಯಾಕೆ ಬಂತು ಅಂತ ಕೇಳಿದ್ರೆ ರೆಸ್ಟೋರೆಂಟ್ ನವರು ಬಾಯಿಗೆ ಬಂದಂಗೆ ಬೈದು ಬೆದ್ರಿಸಿ ಹೆದ್ರಿಸಿ ಆ ಹುಡುಗನ ಹತ್ರ ಹಣ ಕಿತ್ಕೊಂಡ್ ಕಳಿಸ್ತಾರೆ. ಇಲ್ಲಿ ಒಂದಷ್ಟು ಈ ಹುಡುಗಿಯರು ಹಾಗೂ ರೆಸ್ಟೋರೆಂಟ್ಸ್ ಗಳು ಶಾಮೀಲಾಗಿರ್ತಾರೆ. ಡೇಟಿಂಗ್ ಆಪ್ ನಲ್ಲಿ ಪ್ರತಿನಿತ್ಯ ಈ ರೀತಿ ಮಿಕಗಳನ್ನ ಹುಡುಕಿ ಕರ್ಕೊಂಬಂದು ತಗಲಾಕಿ ಆ ಹಣನ ಇಬ್ರು ಹಂಚ್ಕೊಂತಾರೆ.
ಇದಾ ವಿಷಯ.
ಅಲ್ಲ, ಈ ಕಾಲದಲ್ಲಿ ಲವ್ ಮಾಡ್ತಿರೋ ಹುಡುಗ ಹುಡುಗಿ ನಂಬೋದೇ ಕಷ್ಟ. ಅಂತದ್ರಲ್ಲಿ ಯಾವ್ದೋ ಡೇಟಿಂಗ್ ಆಪ್ ಅಲ್ಲಿ ಪರಿಚಯ ಆಗಿರೋ ಯಾವ್ದೋ ಹುಡುಗ ಹುಡುಗಿನ ಹೆಂಗ್ ನಂಬ್ಕೊಂಡು ಹೋಗ್ತಾರೋ ಕಾಣೆ.
ಹೆಣ್ಣು ಹುಡುಗಿ ನೋಡ್ಬಿಟ್ರೆ ಇವ್ನ್ ಚಪಲ ಬುದ್ಧಿ ಗರಿ ಹರಡ್ಕೊಂಡ್ಬಿಡುತ್ತೆ.
ಇನ್ನು ಕಳೆದ ತಿಂಗಳು ನಡೆದ ಈ ಘಟನೆ ಬಗ್ಗೆ ನಿಮ್ಗೆ ನೆನಪಿರ್ಬೇಕು. ಆಗ್ರಾದ 58 ವರ್ಷದ ಸರ್ಕಾರಿ ಶಾಲಾ ಶಿಕ್ಷಕಿ ಮಾಲ್ತಿ ವರ್ಮಾ ಅನ್ನೋರಿಗೆ ವಾಟ್ಸ್ಆಪ್ ಕಾಲ್ ಮೂಲಕ ಸ್ಕ್ಯಾಮರ್ಸ್ ಗಳು ಕಾಲ್ ಮಾಡ್ತಾರೆ. ಅವ್ರ ಮಗಳ ಹೆಸರು ಅಡ್ರೆಸ್ ಅನ್ನ ಹೇಳ್ತಾ ಆಕೆ ಒಂದು ಲೈಂಗಿಕ ಹಗರಣದಲ್ಲಿ ಸಿಗಾಕೊಂಡಿದ್ದಾಳೆ, ಇಮಿಡಿಯೇಟ್ ಆಗಿ 1 ಲಕ್ಷ ಹಣ ಕೊಟ್ರೆ ಕೇಸ್ನಿಂದ ನಿಮ್ಮ ಮಗಳನ್ನ ಪಾರ್ ಮಾಡ್ತೀವಿ, ಇಲ್ಲ ಅಂದ್ರೆ ಎಲ್ಲಾ ನ್ಯೂಸ್ ಗಳಲ್ಲಿ ಅವಳ ಫೋಟೋಸು ವಿಡಿಯೋಸು ಬರುತ್ತೆ, ನಿಮ್ಮ ಮರ್ಯಾದೆ ಬೀದಿ ಪಾಲಾಗತ್ತೆ ಅಂತ ಭಯ ಹುಟ್ಟಿಸ್ತಾರೆ. ಇದರಿಂದ ಗಾಬರಿಯಾದ ಮಹಿಳೆ ಹೃದಯಾಘಾತದಿಂದ ಕೊನೆ ಉಸಿರೆಳಿತಾರೆ.
ಶಿವ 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 ಶಿವ, ಕೇಳಲಾರನು ಕೇಳಲಾರನು.
ಅಂದಂಗೆ ಇವರಿಗೆಲ್ಲ ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ಗಳು, ಹೆಸರುಗಳು, ಆಧಾರ್ ನಂಬರ್ಗಳೆಲ್ಲ ಎಲ್ ಸಿಗುತ್ತೆ ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡ್ತಿರ್ಬೋದು.
ಅದಾಗೆ
ಕಳೆದ ವರ್ಷ ಹ್ಯಾಕರ್ಸ್ ಗಳು ಡಾರ್ಕ್ ವೆಬ್ ನಲ್ಲಿ ಬರೋಬ್ಬರಿ 81 ಕೋಟಿ ಭಾರತೀಯರ ಆಧಾರ್ ಮಾಹಿತಿಯನ್ನ ಮಾರಾಟಕ್ಕಿಟ್ಟಿದ್ರಂತೆ. ಈ ಮಾಹಿತಿಗಳನ್ನ ಯಾವ್ಯಾವ ಸ್ಕ್ಯಾಮರ್ಸ್ ಗಳು ಪರ್ಚೇಸ್ ಮಾಡಿದಾರೋ ಏನೋ, ಅದ್ರ ಪ್ರಭಾವನೆ ಇವತ್ತು ಇಷ್ಟೊಂದ್ ಜನ ಸ್ಕ್ಯಾಮರ್ಸ್ ಗಳು ಹುಟ್ಕೊಂಡಿರೋದು, ಸ್ಕ್ಯಾಮ್ಗಳು ನಡೀತಾ ಇರೋದು. ಸೊ ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಸರ್ಕಾರಗಳೇ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇರೋ ಬರೋದ್ನೆಲ್ಲ ಆಧಾರ್ಗೆ ಲಿಂಕ್ ಮಾಡಿಸಿ ಈಗ ಅದೇನೋ ಗಿಣಿ ಸಾಕಿ ಗಿಡ್ಗನ್ ಕೈ ಕೊಟ್ರು ಅಂತಂಗೆ ನಮ್ ಡೇಟಾನೆಲ್ಲ ತಗೊಂಡೋಗಿ ಹ್ಯಾಕರ್ಸ್ ಕೈ ಕೊಟ್ಬಿಟ್ಟವ್ರೆ.
ಹೋಯ್ತು, ಎಲ್ಲ ಹೋಯ್ತು.
ಇದಾದ್ಮೇಲೆ ಈ ಸ್ಕ್ಯಾಮರ್ಸ್ ಗಳು ವಾಟ್ಸ್ಆಪ್ ನಲ್ಲಿ ಗಿಫ್ಟ್ ಕಾರ್ಡ್ಸ್ ಗಳಂತೆ, ಕೂಪನ್ಸ್ ಅಂತೆ, ಲಕ್ಕಿ ಡ್ರಾ, ಬಂಪರ್ ಪ್ರೈಸ್ ಅಂತೆ, ಫ್ರೀ ಗೋಲ್ಡ್ ಸಿಗುತ್ತೆ, ಕ್ಲೈಮ್ ಮಾಡ್ಲಿಕ್ಕೆ ಈ ಲಿಂಕ್ ಕ್ಲಿಕ್ ಮಾಡಿ ಅಥವಾ ಈ QR code ಅನ್ನ ಸ್ಕ್ಯಾನ್ ಮಾಡಿ ಅಂತೆಲ್ಲ ಮೆಸೇಜಸ್ ಕಳಿಸ್ತಾರೆ. ಮಿಸ್ ಆಗಿ ಜನ ಆ ಲಿಂಕ್ ಅನ್ನ ಕ್ಲಿಕ್ ಮಾಡೋದಾಗ್ಲಿ ಸ್ಕ್ಯಾನ್ ಮಾಡೋದಾಗ್ಲಿ ಮಾಡಿದ್ರೆ ಖತಮ್ ನಿಮ್ಮ ಮೊಬೈಲ್ ಅನ್ನ ಕಂಪ್ಲೀಟ್ ಹತೋಟಿಗೆ ತಕೊಂಡು ನಿಮ್ಮ ವಾಟ್ಸ್ಆಪ್, ಫೇಸ್ಬುಕ್, ಯೂಟ್ಯೂಬ್ ಅಕೌಂಟ್ ಗಳನ್ನ ಹ್ಯಾಕ್ ಮಾಡ್ಕೊಂತಾರೆ.
ಖತಮ್.
ಹ್ಯಾಕ್ ಮಾಡಿದ ಅಕೌಂಟ್ ನಿಂದ ಮತ್ತ ಅವರ ಸ್ನೇಹಿತರು, ಸಂಬಂಧಿಕರಿಗೆ ಸ್ಕ್ಯಾಮ್ ಮಾಡೋ ಪ್ರಯತ್ನ ಮಾಡ್ತಾರೆ. ಹಿಂಗೆ ಇವರ ಸ್ಕ್ಯಾಮ್ ಚೈನ್ ಲಿಂಕ್ ನಲ್ಲಿ ನಡೀತಾ ಹೋಗುತ್ತೆ. ಸೊ ಅನ್ನೋ ನಂಬರ್ಸ್ ಎಲ್ಲ ನಿಮ್ ಫ್ರೆಂಡ್ಸ್ ಅಕೌಂಟ್ ಇಂದಲೇ ಈ ರೀತಿ ಮೆಸೇಜಸ್ ಗಳು ಬಂದ್ರು ಯಾಮಾರ್ಬೇಡಿ.
ಎಚ್ಚರಿಕೆ.
ಇನ್ನು ಈ ವಿಡಿಯೋ ನೋಡಿ.
ಇದೇ ಡಿಜಿಟಲ್ ವೆಡ್ಡಿಂಗ್ ಇನ್ವಿಟೇಷನ್ ಐಡಿಯಾವನ್ನ ಬಳಸಿ ಸೈಬರ್ ಕ್ರೈಮ್ ಕಿರಾತಕರು ವಂಚನೆ ಮಾಡ್ತಿದ್ದಾರೆ.
ಜನ ಸುಮ್ನೆ ಯಾವ್ದ್ಯಾವ್ದೋ ಲಿಂಕ್ ಅನ್ನ ಕ್ಲಿಕ್ ಮಾಡಲ್ಲ ಅಂತ ಈ ಸ್ಕ್ಯಾಮರ್ಸ್ಗಳು ಇನ್ನೂ ಸ್ವಲ್ಪ ಬುದ್ಧಿ ಓಡಿಸಿ ನಿಮ್ಮ ಸ್ನೇಹಿತರ ಸಂಬಂಧಿಕರ ಹೆಸರಲ್ಲಿ ಮದುವೆ, ಗೃಹ ಪ್ರವೇಶ ಅಂತೆಲ್ಲ ಇನ್ವಿಟೇಷನ್ ಲಿಂಕ್ ಗಳನ್ನ ಕಳಿಸ್ತಾರೆ. ಕ್ಯೂರಿಯಾಸಿಟಿಗೆ ನೀವು ಆ ಲಿಂಕ್ ಅನ್ನ ಕ್ಲಿಕ್ ಮಾಡೋದಾಗ್ಲಿ, ಆ ಇನ್ವಿಟೇಷನ್ ಡೌನ್ಲೋಡ್ ಮಾಡೋದಾಗ್ಲಿ ಮಾಡಿದ್ರೆ ನಿಮ್ ಕತೆ ಗೋವಿಂದ. ನಿಮ್ಗೆ ಗೊತ್ತಿಲ್ಲದೆ ನಿಮ್ಮ ಮೊಬೈಲ್ ನಲ್ಲಿ ಮಾಲ್ವೇರ್ ಬಿಟ್ಟು ನಿಮ್ಮೆಲ್ಲಾ ಮಾಹಿತಿನ ದೋಚುತ್ತಾರೆ, ನಿಮ್ಮ ಅಕೌಂಟ್ ನಿಂದ ದುಡ್ಡನ್ನು ದೋಚ್ಕೊಂತಾರೆ.
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ಸೊ ನಿಮ್ಮ ವಾಟ್ಸ್ಆಪ್ ಆಗ್ಲಿ, ನಾರ್ಮಲ್ ಮೆಸೇಜಸ್ ಆಗ್ಲಿ, ಈ ರೀತಿಯ ಲಿಂಕ್ಗಳು ಬಂದಲ್ಲಿ ದಯವಿಟ್ಟು ಕ್ಲಿಕ್ ಮಾಡಬೇಡಿ. ಬದಲಾಗಿ ಅದನ್ನ ಡಿಲೀಟ್ ಮಾಡಿ, ಆ ನಂಬರ್ ಅನ್ನ ಬ್ಲಾಕ್ ಮಾಡಿ.
ಅಂಡರ್ಸ್ಟ್ಯಾಂಡ್?
ಈ ಸ್ಕ್ಯಾಮರ್ಸ್ ಗಳು ಆಟ ಆಡೋದೆಲ್ಲ ಜನಗಳ ವೀಕ್ನೆಸ್ ಮೇಲೆ. ಮೊದಲೇ ನಿರುದ್ಯೋಗ ನಮ್ಮ ದೇಶದಲ್ಲಿ ತಾಂಡವ ಆಡ್ತಿದೆ. ಸೊ ಈ ಸ್ಕ್ಯಾಮರ್ಸ್ ಗಳು ಇದನ್ನೇ ತಮ್ಮ ಗಾಳ ಮಾಡ್ಕೊಂಡು ಜನಗಳಿಗೆ ಫೇಕ್ ಜಾಬ್ ಆಫರ್ಸ್ ಗಳನ್ನ ಮೆಸೇಜ್ ಮಾಡ್ತಾರೆ. ಮನೇಲೆ ಕೂತು 30,000 ದುಡೀರಿ, ಪಾರ್ಟ್ ಟೈಮ್ ಜಾಬ್ ನಲ್ಲಿ 40,000 ದುಡೀರಿ ಅಂತ ಮೆಸೇಜಸ್ ಕಳಿಸ್ತಾರೆ. ಇದನ್ನ ನಂಬಿ ಲಿಂಕ್ ಕ್ಲಿಕ್ ಮಾಡೋದಾಗ್ಲಿ ಅಥವಾ ನಂಬರ್ಗೆ ಕರೆ ಮಾಡೋದಾಗ್ಲಿ ಮಾಡಿದಾಗ ಅವರು ಈ ಪರ್ಟಿಕ್ಯುಲರ್ ಜಾಬಿಗೆ ಇಷ್ಟು ಹಣನ ನೀವು ಕಟ್ಟಬೇಕು ಅಂತ ಹೇಳಿ ಹಣ ಪಡೆದು ಪಂಗನಾಮ ಹಾಕ್ತಾರೆ.
ಏನ್ ಪ್ರಪಂಚನೋ ಏನೋ.
ಇದೆಲ್ಲದಕ್ಕಿಂತ ಇನ್ನೂ ಖತರ್ನಾಕ್ ಸ್ಕ್ಯಾಮ್ಗಳು ಅಂದ್ರೆ ಟ್ರೇಡಿಂಗ್ ಸ್ಕ್ಯಾಮ್ ಹಾಗೂ ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ಗಳು. ಇದರಲ್ಲಿ ಪ್ರತಿನಿತ್ಯ ಜನ ಕೋಟ್ಯಾಂತರ ರೂಪಾಯಿ ಹಣ ಕಳ್ಕೊಂತಾ ಇದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂದ್ರೆ ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.